ತುಂಬ ಬೇಜಾರಾಗತ್ತೆ. ಆದರೆ ಇದು ಬೇಕು ಇದು ಬೇಡ ಅಂತ ಹೇಳೋರು ನಾವ್ಯಾರು? ಗುಲಾಬಿ ಹೂ ಕೊಟ್ಟಾಗ ಮುಳ್ಳುಗಳು ಇದ್ದೇ ಇರ್ತವೆ. ಅವೆಲ್ಲ ಸಂಘರ್ಷಗಳು, ಆ ಎಲ್ಲ ಸಂಘರ್ಷಗಳನ್ನು ನಾವು ಎದುರಿಸ್ಬೇಕು. ಎಷ್ಟೋ ಜನ ಕುಡ್ಕೊಂಡು ಇಲ್ಲ ಏನೋ ಮಾಡ್ ಚಟಗಳಿಗೆ ಸೋತ್ ಹೋಗ್ಬಿಡ್ತಾರೆ. ಈಗ ಜೊತೆ ಜೊತೆಯಲ್ಲಿ ಆಗಿದ್ದು ಅದು ನನಗನ್ಸ್ಬಿಟ್ಟಿಗೆ ಅದು ಅಂದರೆ ಅದು ಅನಾವಶ್ಯಕವಾಗಿರ್ತಕ್ಕಂಥ ಅದು ಘಟನೆ. ಅದು ಯಾವಾಗಲೂ ಒಂದ್ಸಲ ಆಗೋದು, ಅದು ನಮ್ಮಿಂದನೂ ಆಗಿರಲ್ಲ.
ನಿಜ
ಅದಕ್ಕೆ ಈ ರೀತಿಯ ಒಂದು ಕೊನೆ ಆಗಬಾರ್ದಾಗಿತ್ತು. ಒಂದು ವಿಧಿ ಲಿಖಿತ ಅಂತಾರಲ್ಲ, ಅದು ಅದೇ ಇತ್ತು. ಅತ್ಯಂತ ಒಂದು ಉಚ್ಚವಾಗಿರ್ತಕ್ಕಂಥ ಸ್ಥಾನಕ್ಕೂ ಅದು ಹೋಗುತ್ತೆ, ಕೊನೆ ಘಳಿಗೆಯಲ್ಲಿ ಅದು ಅಧೋಗತಿಗೂ ಹೋಗುತ್ತೆ ಅನ್ನೋ ಒಂದು ಮಹಿಳೆಯರು ನಿಂತ್ಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು ಮೊಟ್ಟ ಮೊದಲ ಬಾರಿಗೆ ಬಹುಶಃ ನಮ್ಮ ಇಡೀ ದೇಶದಲ್ಲಿ. ಈಗ ನನಗೆ ಸಿಕ್ಕಿರ್ತಕ್ಕಂಥ ಕೆಲಸ, ಈಗ ನಾನು ಮಾಡ್ತಿರ್ತಕ್ಕಂಥ ಕೆಲಸ, ಈಗ ನಾನು ಒಪ್ಕೊಂಡಿರ್ತಕ್ಕಂಥ ಕೆಲಸ,
ಸರ್. ಈಗ anirudh ಸರ್ ತುಂಬ ಕ್ಲೀನ್ ಇಮೇಜ್ ಇಟ್ಕೊಂಡು ಬಂದವರು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಥವಾ ಬೇಕಿತ್ತೋ ಬೇಡವಾಗಿನೋ ಒಂದು ವಿವಾದ ನಿಮ್ಮ ನಿಮ್ಮ ತಲೆಗೆ ಬಂದು ಬಿ ಇದಾಗುತ್ತೆ. ಸೊ ಏನು ಅನ್ಸುತ್ತೆ ಅದು ನೀವು ಕುತ್ಕೊಂಡು ನೋಡಿದಾಗ ಒಂದ್ಸಲ ಈ ಈ ಇದೊಂದು ನನ್ನ ಸಿನಿ ಕರಿಯರ್ಗೆ ಬೇಡ ಆಗಿತ್ತು, ನನ್ನ ನನ್ನ ಜರ್ನಿಗೆ ಇದು ಬೇಡ ಆಗಿತ್ತು ಅಂತ ಏನು ಅನ್ಸುತ್ತೆ? ಜೊತೆ ಜೊತೆಯಲ್ಲಿ ಹೋಗಬೇಕಾಗಿದ್ದು ಈ ಥರ ಬೇರೆ ಬೇರೆಯಾಗಿ ಹೋಗಿದ್ದು ಯಾಕೆ ಅಂತ ಅನ್ಸುತ್ತೆ ಒಂದ್ಸಲ ಹೇಳಿ.
ಬೇಜಾರು ತುಂಬ ಆಗತ್ತೆ ನನಗೆ, ತುಂಬ ಬೇಜಾರಾಗತ್ತೆ.
ಹ್ಞೂ
ಆದರೆ ಇದು ಬೇಕು ಇದು ಬೇಡ ಅಂತ ಹೇಳೋರು ನಾವ್ಯಾರು? ಭಗವಂತ ನನಗೆ ನಾನು ಹೇಳ್ದಾಗೆ ನನಗೆ ತುಂಬ ಕೊಟ್ಟಿದ್ದಾನೆ, ಜನಗಳ ಪ್ರೀತಿ ಕೊಟ್ಟಿದ್ದಾನೆ. ಅದು ಬೇಕು ಇದು ಬೇಡ ಅಂತ ಹೇಳಿದ್ರೆ, ಹಾಗಾಗಿ ಗುಲಾಬಿ ಹೂ ಕೊಟ್ಟಾಗ ಮುಳ್ಳುಗಳು ಇದ್ದೇ ಇರ್ತವೆ. ಅವೆಲ್ಲ ಸಂಘರ್ಷಗಳು, ಆ ಎಲ್ಲ ಸಂಘರ್ಷಗಳನ್ನು ನಾವು ಎದುರಿಸ್ಬೇಕು. ನಾನು ಹೇಳಿದೆ ಒಂದಿಷ್ಟು ವರ್ಷ ನನಗೆ ಕೆಲಸ ಇರಲಿಲ್ಲ ಅಂತ. ಆದರೆ ನಾನು ಸುಮ್ಮನೆ ಕೂತಿರ್ಲಿಲ್ಲ, ಒಂದು ಕ್ಷಣನೂ ನಾನು ಸುಮ್ಮನೆ ಕೂತಿರ್ಲಿಲ್ಲ. ನಾನು ಸುಮಾರು ಅಂದರೆ ಒಂದು ಸುಮಾರು ಸಿನಿಮಾಗಳನ್ನು ನೋಡ್ಬಿಟ್ಟಿದ್ದೀನಿ ಆ ಸಮಯದಲ್ಲಿ, ಸುಮಾರು ಕಾದಂಬರಿಗಳನ್ನು ಓದ್ಬಿಟ್ಟಿದ್ದೀನಿ. ಅದರದ್ದೇ ಪರಿಣಾಮ ಅಂತಂದರೆ ನನ್ನ ಅಭಿನಯದಲ್ಲಿ ಬದಲಾವಣೆ ಆಯಿತು. ನನ್ನ ನಾನು ಬರೆಯೋದಕ್ಕೆ ಶುರು ಮಾಡಿದೆ, ನಾನು ನಿರ್ದೇಶನ ಮಾಡೋದಕ್ಕೆ ಶುರು ಮಾಡಿದೆ. ಇದೆಲ್ಲದರ ಕಾರಣನೇ ಆ ಒಂದಿಷ್ಟು ವರ್ಷ ನನಗೆ ಕೆಲಸ ಇಲ್ಲದೇ ಇರೋ ಕಾರಣ. ಬಹುಶಃ ಬಹುಶಃ ನಾನು ತುಂಬ ಬ್ಯುಸಿ ಒಬ್ಬ ಕಲಾವಿದ ಆಗಿದ್ದಿದ್ರೆ ನಾನು ಬರಿತಾನೆ ಇರಲಿಲ್ಲ, ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ನಾನು ಬರಿತೀನಿ ಅಂತ, ನಿರ್ದೇಶನ ಮಾಡ್ತಾ ಇರಲಿಲ್ಲ.
ಹ್ಞೂ
ಹಾಗಾಗಿ ಆ ಘಟ್ಟನ ನಾವು ಯಾವ ರೀತಿಲಿ, ಆ ಸಂಘರ್ಷಗಳನ್ನು ನಾವು ಯಾವ ರೀತಿಲಿ ಎದುರಿಸ್ತೀವಿ ಅನ್ನೋದು ತುಂಬ ಮುಖ್ಯ. ಸಂಘರ್ಷಗಳು ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬರ್ತವೆ. ನಾವು ಯಾವ ರೀತಿಲಿ ಎದುರಿಸ್ತೀವಿ? ಎಷ್ಟೋ ಜನ ಕುಡ್ಕೊಂಡು ಇಲ್ಲ ಏನೋ ಮಾಡ್ ಚಟಗಳಿಗೆ ಸೋತ್ ಹೋಗ್ಬಿಡ್ತಾರೆ.
ಹೌದು.
ಅದರಿಂದ ಏನು ಪ್ರಯೋಜನ? ನೀವು ಮೈನಸ್ಸಲ್ಲಿ ಹೊರಟು ಹೋಗ್ತೀರಾ ವಿನಃ ನಿಮ್ಮಲ್ಲಿ ಪಾಸಿಟಿವ್ ಏನು ಬರುತ್ತೆ, ಸಕಾರಾತ್ಮಕ ಬದಲಾವಣೆ ಏನಾಗುತ್ತೆ? ಏನೂ ಆಗಲ್ಲ.
ಹ್ಞೂ
ಸಕಾರಾತ್ಮಕ ಬದಲಾವಣೆ ಆಗಬೇಕು ಅಂತಂದ್ರೆ ಸಂಘರ್ಷಗಳನ್ನು ನೀವು ಯಾವ ರೀತಿಯಲ್ಲಿ ಎದುರಿಸ್ತೀರಿ? ಈಗ ಜೊತೆ ಜೊತೆಯಲ್ಲಿ ಆಗಿದ್ದು ಅದು ನನಗನ್ಸ್ಬಿಟ್ಟಿಗೆ ಅದು ಅಂದರೆ ಅದು ಅನಾವಶ್ಯಕವಾಗಿರ್ತಕ್ಕಂಥ ಅದು ಘಟನೆ, ಅದು ಅದು ಆಗಲೇಬಾರ್ದಾಗಿತ್ತು, ಅದು ಅಷ್ಟು ದೊಡ್ಡ ಪ್ರಮಾಣ. ಆಮೇಲೆ ಯಶಸ್ಸು ಅನ್ನೋದಿದೆ ಅಲ್ಲ, ಅದು ಸಾಮಾನ್ಯವಾಗಿ ಸಿಗಲ್ಲ, ಅದು ಅಷ್ಟು ಸುಲಭವಾಗಿ ಸಿಗಲ್ಲ. ಅದು ಜೊತೆ ಜೊತೆಲಿ ಧಾರಾವಾಹಿ ಅಂಥ ಒಂದು ಧಾರಾವಾಹಿ, ಅದು ಅಷ್ಟೊಂದು ದಾಖಲೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಧಾರಾವಾಹಿ ಪದೇ ಪದೇ ಆಗಲ್ಲ, ಅದು ಯಾವಾಗಲೂ ಒಂದು ಸಲ ಆಗೋದು.
ನಿಜ.
ಅದು ನಮ್ಮಿಂದನೂ ಆಗಿರಲ್ಲ, ಅದು ಅದು ದೇವರ ಅನುಗ್ರಹ, ನಾನು ಆಗಲೇ ಹೇಳಿದಾಗೆ ಅವನು ಮಾಡಿಸೋದು ಅದನ್ನು. ಹಾಗಾಗಿ ಅದು ಅದಕ್ಕೆ ಈ ರೀತಿಯ ಒಂದು ಕೊನೆ ಆಗಬಾರ್ದಾಗಿತ್ತು ಅನ್ನೋದೇ ನನ್ನ ಭಾವನೆ. ನಾನು ಅಷ್ಟೊಂದೆಲ್ಲ ಆದಮೇಲೂ ಕೂಡ ಹೇಳ್ತಾ ಇದ್ದೆ, ಕರೆಸಿ ನಾನು ಅದನ್ನು ಮುಗಿಸ್ತೀನಿ. ಯಾಕಂದರೆ ಎರಡು ತಿಂಗಳದ್ದು ಚಿತ್ರೀಕರಣ ಬಾಕಿ ಇತ್ತು, ಕ್ಲೈಮ್ಯಾಕ್ಸು ನಮ್ಮದು ಚಿತ್ರೀಕರಣ ಆಗಿ ಹೋಗಿತ್ತು. ಯಾಕಂದರೆ ನನಗೆ ಆ ಪಾತ್ರ ಮುಗಿಸೋದಿತ್ತು, ನನಗೆ ಆ ಪಾತ್ರ ತುಂಬ ಕೊಟ್ಟಿದೆ, ಆ ಪಾತ್ರ ಮುಗಿಸೋದಿತ್ತು ನನಗೆ, ಆ ಧಾರಾವಾಹಿ ನನಗೆ ತುಂಬ ಕೊಟ್ಟಿದೆ, ಆ ಧಾರಾವಾಹಿ ಮುಗಿಸೋದಿತ್ತು.
ಹ್ಮ್ ಹ್ಮ್
ಆ ಧಾರಾವಾಹಿ ತುಂಬ ಅಂದರೆ ತುಂಬ ಜನಕ್ಕೆ ಸಂತೋಷ ಕೊಟ್ಟಿದೆ, ಅವರಿಗಿದು ಬೇಕಾಗಿರಲಿಲ್ಲ. ಹಾಗಾಗಿ ಅಭಿಮಾನಿಗಳ ದೃಷ್ಟಿಯಲ್ಲೂ ನೋಡೋಕ್ಕೋದ್ರೆ, ವೀಕ್ಷಕರ ದೃಷ್ಟಿಯಲ್ಲಿ ನೋಡೋಕ್ಕೋದ್ರು ಅವರಿಗಿದು ಬೇಕಾಗಿರಲಿಲ್ಲ. ಈ ಮೂರೂ ದೃಷ್ಟಿಯಲ್ಲಿ ಅದು ಆಗಬಾರ್ದಾಗಿತ್ತು. ಆದರೆ ಬಹುಶಃ ಆ ಧಾರಾವಾಹಿಗೆ ಅದರ ಒಂದು ವಿಧಿ ಲಿಖಿತ ಅಂತಾರಲ್ಲ, ಅದು ಅದೇ ಇತ್ತು. ಅತ್ಯಂತ ಒಂದು ಉಚ್ಚವಾಗಿರ್ತಕ್ಕಂಥ ಸ್ಥಾನಕ್ಕೂ ಅದು ಹೋಗುತ್ತೆ, ಕೊನೆ ಘಳಿಗೆಯಲ್ಲಿ ಅದು ಅಧೋಗತಿಗೂ ಹೋಗುತ್ತೆ ಅನ್ನೋ ಒಂದು ಬಹುಶಃ ಅದರ ವಿಧಿ ಲಿಖಿತ ಇತ್ತು. ನಾನು ಅನ್ಕೊಳ್ಳೋದು ಆ ಭಗವಂತ ಭಗವಂತನ ಕರುಣೆ ಏನು ಅಂತಂದರೆ, ಅಥವಾ ಪ್ರೀತಿ ನನ್ನ ನನ್ನ ಮೇಲೆ ಆಶೀರ್ವಾದ ಅಂತಂದರೆ ಅದು ವಿಧಿ ಲಿಖಿತ, ಇದು ಜೊತೆ ಜೊತೆಯಲ್ಲಿ ಧಾರಾವಾಹಿಗೆ ಆಗೋದಿದೆ. ಆದರೆ ಅದು ಅಧೋಗತಿಗೆ ಹೋಗ್ತಿರ್ಬೇಕಾದ್ರೆ ನೀನು ಇರ್ಕೊಡ್ದು ಅಂತ ನನ್ನನ್ನು ಆ ಭಗವಂತ ಹೊರಗಡೆ ತೆಗೆದ.
ಹ್ಮ್
ಹಾಗಾಗಿ ಅದು ಆ ಸಮಯದಲ್ಲಿ ನಾನು ಇರಲಿಲ್ಲ. ನಾನಿರಬೇಕಾದ್ರೆ ಅತ್ಯಂತ ಉಚ್ಚವಾದ ಸ್ಥಾನದಲ್ಲೇ ಇದೆ, ಅದು ನನಗೆ ಸಂತೋಷ. ಆಮೇಲೆ ಆ ಸಂಘರ್ಷಗಳಲ್ಲಿ ನಾನು ನಾನು ಆಗಲೇ ಹೇಳಿದಾಗೆ ನನ್ನ ಅಭಿಮಾನಿಗಳು ನಿಂತ್ಕೊಂಡ್ರು. ನನಗೆ ಗೊತ್ತ ಗೊತ್ತೇ ಆಗ್ತಿರ್ಲಿಲ್ಲ ಅದು. ಅದು ಒಂದು ವೇಳೆ ಅದು ಸಹಜವಾಗಿ ಮುಗಿದು ಹೋಗಿದ್ದಿದ್ರೆ ನನಗೆ ತುಂಬ ಇವತ್ತು ಅಭಿಮಾನಿಗಳು ಬರ್ತಾರೆ ಅಂದರೆ ಜೊತೆ ಜೊತೆಲಿ ಬಗ್ಗೆ ಹೇಳ್ತಾರೆ, ಇವತ್ತು ಯೂಟ್ಯೂಬಲ್ಲಿ ನೋಡ್ತಾರೆ, ಈ ಪ್ರೀತಿ ಗೊತ್ತಾಗ್ತಾ ಇತ್ತು. ಉಡುಗೊರೆಗಳನ್ನು ಕೊಡ್ತಾರೆ ನನಗೆ, ತುಂಬ ಉಡುಗೊರೆಗಳನ್ನು ಉಡುಗೊರೆಗಳನ್ನು ಕೊಡ್ತಾರೆ ನನಗೆ. ಆ ಆ ಮಟ್ಟದ ಪ್ರೀತಿ ನನಗೆ ಗೊತ್ತಾಗ್ತಾನೆ ಇತ್ತು, ಗೊತ್ತೂ ಇತ್ತು.
ಹ್ಮ್
ಆದರೆ ಸಂಘರ್ಷದ ದಿನಗಳಲ್ಲಿ ನನ್ನ ಜೊತೆಲಿ ನಿಂತಿರೋ ಅಭಿಮಾನಿಗಳಿದಾರಲ್ಲ, ಮಹಿಳೆಯರು ನಿಂತ್ಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಮೊಟ್ಟ ಮೊದಲ ಬಾರಿಗೆ ಬಹುಶಃ ನಮ್ಮ ಇಡೀ ದೇಶದಲ್ಲಿ ಒಬ್ಬ ಕಲಾವಿದನ ಪರವಾಗಿ ಮಹಿಳೆಯರು, ಮಹಿಳಾ ಅಭಿಮಾನಿಗಳು ನಿಂತ್ಕೊಂಡು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ ಅಂತಂದ್ರೆ ಅದು ಈ ಬಾರಿಯಾಗಿದ್ದು ನನ್ನ ಅದೃಷ್ಟ. ಅದು ಎಷ್ಟೋ ಹೋಮ ಹವನಗಳನ್ನು ಮಾಡಿದ್ದಾರೆ, ಸಂಕಲ್ಪಗಳನ್ನು ಮಾಡಿದ್ದಾರೆ ನನ್ನ ಒಳ್ಳೇದಾಗಬೇಕು ಅಂತ. ಇದು ನನಗೆ ಗೊತ್ತೇ ಆಗ್ತಿರ್ಲಿಲ್ಲ.
ಹ್ಮ್
ಯಾರಿಗೆ ಕನ್ನಡ ಭಾಷೆ ಬರೋದೇ ಇಲ್ಲವೋ ಅವರು ನನ್ನ ಅಭಿಮಾನಿಗಳು, ಅವು ಅವ್ರು ಅದು ನನಗೆ ಗೊತ್ತಾಗ್ತಾ ಇತ್ತು. ಅವ್ರು ಬಂದಿದ್ದಾರೆ, ಆ ಊರುಗಳಿಂದ ಬಂದಿದ್ದಾರೆ, ಅವರು ಮಿಸ್ ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ನಿಮ್ಮನ್ನು ಅಂತ ಬಂದಿದ್ದಾರೆ ನನ್ನ ನೋಡೋಕ್ಕೆ. ಅವರು ಬ್ಯಾಂಕಾಕಿಂದ ಬಂದಿದ್ದಾರೆ ಒಬ್ಬರು, ಅಂದರೆ ಬೇರೆ ರಾಜ್ಯಗಳಿಂದನೂ ಬರೋದ ಬರೋದರ ಜೊತೆಗೆ ಅವರು ಬೇರೆ ದೇಶದಿಂದನೇ ಅವರಿಗೆ ಕನ್ನಡದ್ದು ಕಾನು ಕಾನು ಗೊತ್ತಿಲ್ಲ.
ಹ್ಮ್
ಅವರು ಬಂದಿದ್ದಾರೆ. ಸೊ ಹೀಗೆ ಅಂದರೆ ನಾನು ಬ್ಯಾಂಕಾಕ್ ಅಂತ ಒಂದು ಉದಾಹರಣೆ ಹೇಳಿದೆ, ಬೇರೆ ಬೇರೆ ದೇಶಗಳಿಂದ ನನಗೆ ಎಷ್ಟೋ ಸಂದೇಶಗಳನ್ನು ಕಳಿಸಿದ್ದಾರೆ, ಕರೆಗಳನ್ನು ಮಾಡಿದ್ದಾರೆ. ಈ ಪ್ರೀತಿ ನನಗೆ ಗೊತ್ತಾಗ್ತಿರ್ಲಿಲ್ಲ. ಬಹುಶಃ ಅದು ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ಅದೆಲ್ಲವೂ ಆಯಿತು ಅಂತ ಅಂದ್ಕೊಳ್ತೀನಿ.
ನಟನೆ ಅಂತ ಬಂದಾಗ ಅದೊಂದು ಬೇರೆಯೇ, ನೀವು ಬರವಣಿಗೆ ನಿಮ್ಮ ಬೇರೆ ಬೇರೆ ಇದ್ದರೂ ಕೂಡ ಅನಿರುದ್ಧ್ ಅಂದಾಗ ಒಂದು ನಿಮ್ಮ ನಟನೆಯ ಜರ್ನಿ ಅದೇ ಬಹಳ ಮುಖ್ಯ ಆಗುತ್ತೆ. ಅದು ಟಾಪ್, ಆ ಲಿಸ್ಟಲ್ಲಿ ಟಾಪಲ್ಲಿರುತ್ತೆ. ಸೊ ನಿಮಗೇನು ಅನಿಸುತ್ತೆ ಕೊನೆಯದಾಗಿ ಹೇಳೋದಾದರೆ, ಸಿನಿ ಜರ್ನಿಯಲ್ಲಿ, ನಟನಾ ಜರ್ನಿಯಲ್ಲಿ ಇನ್ನೇನು ಮಾಡೋದು ಬಾಕಿ ಇದೆ, ಅಥವಾ ಏನಾದರೂ ಒಂದಷ್ಟು ಅಂದ್ಕೊಂಡಿದ್ದೀರಾ ಇದನ್ನು ಮಾಡಬೇಕು ನಾನು, ನನ್ನ ನನ್ನ ಕರಿಯರಲ್ಲಿ ಇದನ್ನು ಮಾಡಿಯೇ ತೀರಬೇಕು ಅನ್ನುವಂಥ ವಿಚಾರ?
ಇಲ್ಲ, ಅದು ನಮಗೆ ಗೊತ್ತಿರಲ್ಲ. ನಾನು ನಂಬಿದ್ದು ಪ್ರೆಸೆಂಟ್, ಈ ಕ್ಷಣದಲ್ಲಿ ಏನು ಮಾಡ್ತಾಯಿದ್ದೀನಿ ಅದನ್ನು ನಾನು ನಂಬಿದ್ದು.
ಹ್ಞೂ
ಇದರಲ್ಲಿ ನಾನು ಸಂಪೂರ್ಣವಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ.
ಹ್ಞೂ
ಈಗ ನಾನು ಸಂದರ್ಶನ ಕೊಡ್ತಾ ಇದ್ದೀನಿ.
ಹ್ಞೂ
ಇದು ನಡೀತಿರ್ಬೇಕಾದ್ರೆ ನಾನು ಬೇರೆದ ಬೇರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ, ಕೇವಲ ಇದರ ಬಗ್ಗೆನೇ.
ಹ್ಞೂ
ಇದರಲ್ಲೇ ನಾನು ಸಂಪೂರ್ಣವಾಗಿ ಇದಕ್ಕೆ ನ್ಯಾಯ ಒದಗಿಸ್ಬೇಕು, ಅದಕ್ಕೆ ಒದಗಿಸ್ತಾ ಇದ್ದೀನಿ. ಇದಾದಮೇಲೆ ನಾನೀಗ ಬರಿತಾ ಇದ್ದೀನಿ, ಅದನ್ನು ನಾನು ಅದನ್ನು ಮುಂದುವರಿಸ್ತೀನಿ.
ಹ್ಞೂ
ಆದರೆ ಇದು ನಡೀತಿರ್ಬೇಕಾದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ನಂಬಿದ್ದೀನಿ, ನಾನು ಈ ಕೆಲಸನ ಶ್ರದ್ಧೆಯಿಂದ ಮಾಡಿದ್ರೆ, ಈಗ ನನಗೆ ಸಿಕ್ಕಿರ್ತಕ್ಕಂಥ ಕೆಲಸ, ಈಗ ನಾನು ಮಾಡ್ತಿರ್ತಕ್ಕಂಥ ಕೆಲಸ, ಈಗ ನಾನು ಒಪ್ಕೊಂಡಿರ್ತಕ್ಕಂಥ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ನನಗೆ ದೇವರೇ ಒಂದು ಒಳ್ಳೆ ಕೆಲಸ ಕೊಡ್ತಾನೆ. ನಾನು ಈ ಕೆಲಸನ, ನನಗೆ ಸಿಕ್ಕಿರ್ತಕ್ಕಂಥ ಕೆಲಸನ ನಾನು ತುಂಬ ಸಹಜವಾಗಿ ಇರಲಿ ಬಿಡು ಆ ಥರ ನಾನು ತೊಗೊಂಡ್ರೆ ಅದು ಬೇರೆ ಯಾರಿಗೂ ಅಲ್ಲ, ಮೊಟ್ಟ ಮೊದಲನೇದಾಗಿ ದೇವ್ರಿಗೆ ಗೊತ್ತಾಗ್ಬಿಡುತ್ತೆ. ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಏನಪ್ಪ ಏನಪ್ಪ ಮಾಡೋಣ ನಡೀರಿ, ಆ ಥರ ನಾನು ಬೇಕಾಬಿಟ್ಟಿ ಥರ ಮಾಡಿ ಆ ಥರ ಮಾಡಿದ್ರೆ ಅದು ದೇವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ನಾನು ನನಗೆ ಯೋಗ ಬರಬೇಕು ಅಂತಂದರೆ ನನ್ನ ಯೋಗ್ಯತೆಯನ್ನು ನಾನು ಬೆಳೆಸಬೇಕು ಪ್ರತಿ ಕ್ಷಣದಲ್ಲೂ. ಆಗ ನಾನು ಕೇಳೋ ಅವಶ್ಯಕತೆಯೇ ಇಲ್ಲ, ಆ ಭಗವಂತನೇ ಕೊಡ್ತಾನೆ ನನಗೆ. ನನಗೆ ನಾನು ನೀವು ಜೊತೆ ಜೊತೆಲಿ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿರಲಿಲ್ಲ ಜೊತೆ ಜೊತೆಲಿ ಮಾಡ್ತೀನಿ ಅಂತ. ನಾನು ಎರಡು ಬಾರಿ ನಾನು ಒಂದು ಅವ್ರು ಬಂದಾಗ ನಾನು ನಾನು ಮಾಡಲ್ಲ, ದಯವಿಟ್ಟು ಕ್ಷಮಿಸಿ ನಾನು ಮಾಡೋಕ್ಕಾಗಲ್ಲ ಅಂತಲೇ ಹೇಳಿದ್ದೆ. ತಿರ್ಗಾ ಅವ್ರು ಬಂದರು, ಇಲ್ಲ ನೀವು ಮಾಡದೇ ಇದ್ರೆ ನಾನು ಮಾಡೋದೇ ಇಲ್ಲ ಅಂತಂದರು.
ಹ್ಞೂ
ಮನೆಯಲ್ಲಿ ಹೇಳದ್ಮೇಲೆ ನಾನು ಅದನ್ನು ಒಪ್ಕೊಂಡೆ. ಅದು ನನ್ನನ್ನು ಎಲ್ಲೋ ಕರ್ಕೊಂಡು ಹೋಯ್ತು. ಹಾಗಾಗಿ ಇದನ್ನು ನಾನು ಮಾಡ್ತೀನಿ ಅಥವಾ ನಾನು ಮಾಡ್ತೀನಿ, ನಾನು ನನಗೆ ಗೊತ್ತೇ ಇರಲಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದು ನನ್ನ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಯೋಚನೆ ಮಾಡ್ತಿರ್ಬೋದು. ನಾನು ನನಗೆ ನಾನು ಸಾಕ್ಷ್ಯಚಿತ್ರ ಮಾಡ್ತೀನಿ ಅಂತ ನನಗೆ ನೀವು ಒಂದು ವರ್ಷದ ಹಿಂದೆನೋ ಆದರೆ ಅದು ಮಾಡೋದಕ್ಕೆ ಮುಂಚೆ ಒಂದು ವರ್ಷದ ಹಿಂದೆ ನೀವು ಅಥವಾ ಒಂದೆರಡು ದಿನದ ಮುಂಚೆ ನೀವು ಕೇಳಿದಿದ್ರೆ ನನಗೆ ಗೊತ್ತಿರಲಿಲ್ಲ ನಾನು ಸಾಕ್ಷ್ಯಚಿತ್ರ ಮಾಡ್ತೀನಿ ಅಂತ. ಅದು ಆಯಿತು, ದೇವರು ನನಗೆ ಅವಕಾಶ ಕೊಟ್ಟ.
ಹ್ಞೂ
ಈಗ ನಾನು ಏನು ಮಾಡ್ತೀನೋ ಅದನ್ನು ಶ್ರದ್ಧೆಯಿಂದ ಮಾಡಿದ್ರೆ ಮುಂದೆ ಕೊಡ್ತಾನೆ ಕೊಡ್ತಾನೆ ಅಥವಾ ಕೊಡ್ತಾಳೆ ಅಥವಾ ಕೊಡುತ್ತೆ. ನನಗೆ ಆ ಶಕ್ತಿಯ ಲಿಂಗ ಗೊತ್ತಿಲ್ಲ, ಆದರೆ ಆ ಶಕ್ತಿ ಅಂತೂ ಇದೆ.
Sir, thank you sir, thank you so much.
Thank you thank you thank you.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.